ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕಾಗಿ ನೀವೇನ್ ಮಾಡಿದಿರಿ? ಆ ಒಂದು ಸಣ್ಣ ಎಳಪು, ಸಣ್ಣ ಸಹಾಯ, ನೋ ಚಾನ್ಸ್. ನಿನ್ ಗಂಡ್ಸ ಶಾಣಲೇ.
ಮತ್ತೆ ಮಚ್ಚ ಹೆಂಗಿದ್ಯಾ? ಹ್ಯಾಪಿ ದಿವಾಲಿ. ಬಾಯಲ್ಲಿ ಹ್ಯಾಪಿ ದಿವಾಲಿ. ಯಾರ್ ಬಾಯಲ್ಲಿ? ಅರೆ ಹ್ಯಾಪಿ ದಿವಾಲಿ ನಂದು ನಿನ್ ಬಾಯಲ್ಲಿ. ಲೋ ದಿವಾಲಿ. ಓ Diwali, happy Diwali, happy Diwali. ಮತ್ತೆ ಹೆಂಗಿದ್ಯಾ? ಹೆಂಗಿದ್ಯಾ? ಲೋ ಹೆಂಗಿದ್ಯಾ ಹೆಂಗಿದ್ಯಾ? ಪಟಾಕಿ ಕಾಸ್ದ ಹೆಂಗದೆಲ್ಲ ಬಿಟ್ಬಿಟ್ಟೆ ಮಚ್ಚ ನಾನು. ಸರಿ ಬಿಡು, ಆಟಮ್ ಬಾಂಬ್ ಐತೆ ಬೇಕಾ? ಏನು ಆಟ ಆಡೋ ಗೊಂಬೆನಾ? ಆಟಮ್ ಬಾಂಬ್ ಕಣೋ, ಆಟಮ್ ಬಾಂಬ್. ಏ ನಾ ಚಿಕ್ಕ ಹುಡುಗನ ಗೊಂಬೆ ಜೊತೆ ಆಟ ಆಡಕ್ಕೆ? ಬೇಡ ಮಚ್ಚ, ಬೇಡ ಬೇಡ ಬೇಡ. ಸರಿ, ಸರ ಪಟಾಕಿ ಐತೆ ಬೇಕಾ? ಏನ ಮರ ಪಟಾಕಿ ಐತಾ? ಲೇ ಕ್ಯೂಡಾ ಬೋಡ ಕ್ಯೂಡ್ ತುಲೆ ಬೋರ್ ತಲೆ. ಯಾರ್ದ್ ಮಚ್ಚ ಬೋರ್ ತಲೆ? ಸರಿ ಫೋನ್ ಇಕ್ಕೋ. ತಿಕ್ಕಿಕೋ ಏನ್ನ? ಲೋ ಫೋನ್ ಇಕ್ಕೋ. ಫೋನ್ ನ ತಿಕ್ಕಿಕ್ಬೇಕಾ? ಲೋ ಕಟ್ ಮಾಡ. ಎತ್ ನೋಡೋ. ಏನ್ ಎತ್ ನೋಡ್ಬೇಕು ಮಚ್ಚ? ಲೋ ಕಿವಿಗ್ ಏನೋ ಹಿಡ್ಕೊಂಡಿದ್ಯಾ? ಕಿವಿಗ ಫೋನು ತಿಕ್ಕಿಕೋ. ಎತ್ತಿಕೋ. ಎತ್ತಿಕರ್ರೆ ಹೆಂಗ್ ಮಚ್ಚ ಮಾತಾಡೋದು? ಲೋ ಯಾಕ ನಂಗೆ ಹಿಂಗ್ ತಲೆ ತಿಂತ್ಯಾ? ನಾನ್ ನಿಂಗ್ ವಿಶ್ ಮಾಡಕ್ ಫೋನ್ ಮಾಡ್ದೆ ಕಣೋ. ಆ ಕಿಸ್ ಮಾಡಕ್ ಫೋನ್ ಮಾಡ್ದ? ಲೋ ವಿಶ್ ಮಾಡಕೋ. ಥೂ, ನಾನು ಅಂತನಲ್ಲ ಮಚ್ಚ. ಲೋ ಥೂ ಥೂ. ಲೋ ಕ್ಯೂಡಾ ನೀನ್ ಬೋಡ, ನಿಮ್ ತಾತ ಬೋಡ.
ಮದ್ವೆ ಆದ್ಮೇಲೆ ಫಸ್ಟ್ ನೈಟ್ ಅಲ್ಲಿ ಏನ್ ಮಾಡ್ ಮಾಡ್ತಾರೆ ಜನರಲ್ ಆಗಿ? ಏನ್ ಮಾಡ್ತಾರೆ?
ನಾವ್ ಆದಿಯ ನಿನ್ನ ಬಾಯಾಗನ ಸುಣ್ಣಿ.